ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ವಿಧುಶೇಖರ ಭಾರತೀ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಂ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಮೂರು ನಾಮಗಳನ್ನು ಶ್ರೀಮಾತ್ರೇ ನಮಃ, ಶ್ರೀ ಮಹಾರಾಜ್ಞೇ ನಮಃ, ಶ್ರೀಮತ್ ಸಿಂಹಾಸನೇಶ್ವರ್ಯೈ ನಮಃ ಅಂತ ಹೇಳಿ ಮೂರು ನಾಮಗಳನ್ನು ಹೇಳಿ ನಮಸ್ಕಾರವನ್ನು ಮಾಡಿ ಮುಂದಿನ ಭಾಗಕ್ಕೆ ಬರೋಣ. ಹೋದ ಒಂದು ಭಾಗದಲ್ಲಿ ನಾವು ಪ್ರಯತ್ನಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ನಾವು ಇನ್ನೊಬ್ಬರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಕ್ಕಂಥದ್ದು, ಇದನ್ನು ಮಾಡಿದಾಗ ನಮಗೆ ದೈವಿ ಗುಣಗಳು ಪ್ರಾಪ್ತವಾಗುತ್ತೆ. ಅಂತಹ ದೈವಿ ಗುಣಗಳನ್ನು ಹೊಂದಿ ಆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿದ್ದೆ ಆದರೆ ಅವಳು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾಳೆ ಅನ್ನೋ ವಿಚಾರವನ್ನು ನಾವು ಹೇಳಿದ್ವಿ. ಇವತ್ತಿನ ಒಂದು ಭಾಗದಿಂದ ಜಗನ್ಮಾತೆಯ ಲೀಲಾ ವೈಭವಗಳನ್ನು ಹೇಳ್ತಾ ಹೋಗೋಣ.
ಹಿಂದೆ ಭಂಡಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ, ಅದು ಭಂಡಾಸುರ ಅಂತಕ್ಕಂಥವನು ಒಬ್ಬ ರಾಕ್ಷಸ ಅನ್ನೋದಕ್ಕಿಂತನೂ ನಾವು ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಈ ಕೆಟ್ಟ ಆಲೋಚನೆಗಳು, ದುರಾಲೋಚನೆಗಳು, ಕೆಟ್ಟದ್ದನ್ನು ಮಾಡ್ತಕ್ಕಂತಹ ಒಂದು ಭಾವನೆಗಳು ಅಥವಾ ಕೆಟ್ಟದ್ದನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಅನೇಕ ರೀತಿಯಾಗಿರ್ತಕ್ಕಂತಹ ಪಾಪ ಕರ್ಮಗಳನ್ನು ನಮ್ಮ ಶರೀರದಲ್ಲಿ, ನಮ್ಮ ಈ ಒಂದು ಏನು ಇದರಲ್ಲಿ ಇಟ್ಕೊಂಡಿರ್ತೀವಿ. ಹಾಗಾಗಿ ಇಂತಹ ಒಬ್ಬ ಅವನನ್ನೇ ಒಬ್ಬ ಭಂಡಾಸುರ ಅಂತ ಹೇಳಿ ಇದೆಲ್ಲ ಈಚೆ ಹೋಗೋದಿಲ್ಲ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇತ್ಯಾದಿಗಳು ಹೀಗೆ ಯಾವ್ಯಾವುದು ನಮಗೆ ಬೇಡವೋ, ನಮ್ಮ ಒಂದು ಉನ್ನತಿಗೆ, ಮುಕ್ತಿ ಮಾರ್ಗಕ್ಕೆ ಅಥವಾ ಮೋಕ್ಷ ಮಾರ್ಗಕ್ಕೆ ಯಾವುದು ಬೇಡವೋ ಅಂಥದ್ದು ನಮ್ಮಲ್ಲಿ ಒಂದು ಆವರಿಸ್ಕೊಂಡು ಬಿಟ್ಟಿದ್ರೆ ಅವನನ್ನೇ ನಾವು ಭಂಡಾಸುರ ಅಂತ ನಾವು ತಗೊಂಡಾಗ ಅಂತಹ ಭಂಡಾಸುರನಿಂದ ಮುಕ್ತಿ ಪಡಿಬೇಕು ಅಂತಂತಂದರೆ ನೈಮಲ್ಲಿ ನಮ್ಮಲ್ಲಿ ನಾವು ದೈವಿ ಗುಣವನ್ನು ಬೆಳೆಸ್ಕೋಬೇಕಾಗತ್ತೆ. ಆ ಬ ದೈವಿ ಗುಣಗಳನ್ನು ಬೆಳೆಸ್ಕೋಬೇಕು ಅಂದರೆ ಆ ಜಗನ್ಮಾತೆಯನ್ನೇ ಪ್ರಾರ್ಥನೆ ಮಾಡಬೇಕು. ಅಮ್ಮ, ನನಗಿರ್ತಕ್ಕಂಥ ಈ ದುಶ್ಚಟಗಳು, ದುಷ್ ದುರ್ಯೋಚನೆಗಳು, ಏನೋ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂತಹ ಈ ಒಂದು ಭಾವನೆಗಳು ಯಾವುದಿದೆ ಎಲ್ಲವೂ ದುಷ್ಟ ಮಾರ್ಗಗಳು ಎಲ್ಲವೂ ಕೂಡ ನನ್ನಿಂದ ದೂರವಾಗಿ ಮುಕ್ತಿ ಮಾರ್ಗಕ್ಕೆ ಒಂದು ದಾರಿಯನ್ನು ತೋರಿಸು ತಾಯಿ ಅಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದೇ ಈ ಒಂದು ಸದ್ಮಾರ್ಗ ಅಂತ ಹೇಳಿ. ಹಾಗಾಗಿ ಇಂತಹ ಒಂದು ಒಳ್ಳೆಯ ಮಾರ್ಗಕ್ಕೆ ಹೋಗಬೇಕು ಅಂದರೆ ಜಗನ್ಮಾತೆಯಾಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿ ಅಥವಾ ಜಗನ್ಮಾತೆಯಾಗಿರ್ತಕ್ಕಂಥ ಅಂಬಿಕೆಯನ್ನು ನಾವು ಪ್ರಾರ್ಥನೆಯನ್ನು ಮಾಡೋಣ ಅಂತ ಹೇಳಿ. ಹಾಗೆ ಇಂತಹ ಒಂದು ಸಂದರ್ಭ ಏರ್ಪಟ್ಟಾಗ ದೇವ ದೇವಾನು ದೇವತೆಗಳು ಈ ಭಂಡಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸನಿಂದ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಈ ಭಂಡಾಸುರ ಎಂಥವನು ಅಂತಂತಂದರೆ ಈ ದೇವತೆಗಳ ಹತ್ರ ಇದ್ದಂತಹ ಎಲ್ಲ ಶಕ್ತಿಗಳನ್ನು ಕೂಡ ಅವನು ಎಳ್ಕೊಂಡ್ಬಿಡ್ತಾನಂತೆ. ಬರ್ತಾ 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 ಎಲ್ಲ ದೇವಾನು ದೇವತೆಗಳು ಕೃಷಿಯರಾಗ್ಬಿಟ್ಟಿದ್ದಾರೆ, ಶರೀರ ಕುಗ್ಗೋಗ್ಬಿಟ್ಟಿದೆ, ಅವ್ರ ಹತ್ರ ಯಾವ ವಿಧವಾಗಿರ್ತಕ್ಕಂಥ ಶಕ್ತಿ ಇಲ್ಲ. ಯಾಕೆಂದರೆ ಆ ಭಂಡಾಸುರ ಅಂತಹ ಒಳ್ಳೆ ವರವನ್ನು ಪಡೆದಿದ್ದ. ನಾನು ನಿಮ್ಗೆ ಹೇಳಿದೆ ಹಿಂದೆ ಯಾರು ಈ ಭಂಡಾಸುರ ಅಂತ ಹೇಳಿ. ಆ ಈ ಮನ್ಮಥನ ಒಂದು ಬೂದಿಯನ್ನು ಒಟ್ಟಿಗೆ ಸೇರಿಸಿದ್ರು. ಆ ಆಗ ಆ ಪರಮೇಶ್ವರನ ಒಂದು ಅನುಗ್ರಹದಿಂದ ಅವನಿಗೆ ಒಂದು ಭಂಡ್ ಭಂಡ್ ಅಂತ ಹೆಸರು ಭೀ ಇದು ನಮ್ಮ ಬ್ರಹ್ಮ ಕರೆದಿದ್ದು ಅವನೇ ಭಂಡಾಸುರ ಆದ ಹಾಗೆ ಅಂತೇಳಿ ಹಿಂದೆ ಒಂದು ಆ ಭಂಡಾಸುರನ ಕಥೆ ಹೇಳಿದೆ. ಈ ಭಂಡಾಸುರ ದೇವಾನು ದೇವತೆಗಳ ಒಂದು ಶಕ್ತಿಗಳನ್ನೆಲ್ಲ ಎಳ್ಕೊಂಡ್ಬಿಡ್ತಾನೆ. ಎಳ್ಕೊಂಡಾಗ ಇವರು ವಿಪರೀತ ಏನು ನಿಶ್ಶಕ್ತರಾಗ್ಬಿಟ್ಟಿದ್ದಾರೆ, ಯಾವುದಕ್ಕೂ ಆಗ ಅವರು ಬ ಉಪಯೋಗಕ್ಕೆ ಬರದೇ ಇರೋ ರೀತಿಯಲ್ಲಿ ಆಗೋಗ್ಬಿಟ್ಟಿದ್ದಾರೆ. ಇಂತಹ ಒಂದು ಬಹಳ ಕಷ್ಟಕರವಾಗಿರ್ತಕ್ಕಂತಹ ಪರಿಸ್ಥಿತಿಯನ್ನು ಕಂಡು ಎಲ್ಲರೂ ಕೂಡ ಬ್ರಹ್ಮನ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಅಪ್ಪ, ನಮಗೆ ಇಂತಹ ಒಂದು ದುಸ್ಥಿತಿ ಒದಗಿಬಿಟ್ಟಿದೆ, ಈ ದುಸ್ಥಿತಿಯಿಂದ ನಮಗೆ ಈ ಸಂಕಷ್ಟದಿಂದ ನಮ್ಮನ್ನು ಪಾರು ಮಾಡಬೇಕು ಅಂತ ಹೇಳಿ ಆ ಬ್ರಹ್ಮದೇವರನ್ನು ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಯಾವಾಗ ಆ ಬ್ರಹ್ಮದೇವರನ್ನು ಪ್ರಾರ್ಥನೆ ಮಾಡಿದ್ರೋ ಬ್ರಹ್ಮದೇವರು ಏನು ಮಾಡ್ತಾರೆ, ಈಶ್ವರನ ಹತ್ರ ಕರ್ಕೊಂಡು ಹೋಗ್ತಾರಂತೆ.
ಯಾಕೆಂದರೆ ಆ ಜಗದೀಶ್ವರಿಯಾಗಿರ್ತಕ್ಕಂತಹ ತಾಯಿ ಅವಳ ಅನುಗ್ರಹವನ್ನು ಈ ಮೂಲಕ ಏನೋ ಪಡೆಯೋಣ ಹಾಗೆ ಅಂತ ಹೇಳಿ. ಹಾಗೆ ಆ ಬ್ರಹ್ಮದೇವರು ಎಲ್ಲ ದೇವಾನು ದೇವತೆಗಳು, ಇಂದ್ರ, ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಕುಬೇರ, ಹೀಗೆ ಎಲ್ಲರನ್ನು ಎಲ್ಲ ದೇವತೆಗಳನ್ನು ಕೂಡ ಆ ಬ್ರಹ್ಮ ಮುಂದೆ ಕರ್ಕೊಂಡು ಆ ಪರಮೇಶ್ವರನ ಹತ್ರ ಹೋಗ್ತಾರಂತೆ. ಪರಮೇಶ್ವರನಿಗೆ ಎಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ್ದಾರೆ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಹೇಳ್ತಾ ಇದ್ದಾರೆ, ಅಪ್ಪ ನಮಗೆ ಇಂತಹ ಬಂಡಾಸುರನಿಂದ ನಮಗೆ ತೊಂದರೆ ಆಗೋಗ್ಬಿಟ್ಟಿದೆ. ನೋಡಿ, ನಾವು ಒಂದೇ ತಿಳ್ಕೋಬೇಕು, ಜಗನ್ಮಾತೆ ಈಶ್ ಪರಮೇಶ್ವರನ ಅರ್ಧಾಂಗಿ. ಪರಮೇಶ್ವರನಿಗೆ ಹೇಳಿದ ತಕ್ಷಣ ಆ ಪರಮೇಶ್ವರ ಅಮ್ಮ ದೇವಿ ಇವರಿಗೆಲ್ಲ ಇಂಥ ತೊಂದರೆ ಆಗಿದೆ, ನೀನು ಹೋಗಿ ಇದನ್ನು ಪರಿಹಾರ ಮಾಡು ಅಂತ ಹೇಳಿ ಹೇಳಿಬಿಡ್ಬೋದಾಗಿತ್ತು. ಆದರೆ ಯಾರೇ ಆಗಲಿ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕು ಅಂದರೆ ಒಂದು ಪ್ರಯತ್ನವನ್ನು ಮಾಡಬೇಕು. ಸುಲಭದಲ್ಲಿ ಯಾವುದು ಸಿಕ್ಕುತ್ತೋ ಅದು ಶಾಶ್ವತ ಅಲ್ಲ. ಹಾಗಾಗಿ ಯಾವುದೇ ಒಂದು ಪ ಶಾಶ್ವತವಾಗಿ ಪಡಿಬೇಕು, ಯಾವುದೇ ಒಂದು ಸರಿಯಾಗಿರ್ತಕ್ಕಂಥ ಮಾರ್ಗದಿಂದ ಪ ಬೇಕು ಒಳ್ಳೆಯದು ಅನ್ನೋದಾದರೆ ಅದಕ್ಕೆ ಒಂದು ಪ್ರಯತ್ನ ಮಾಡಲೇಬೇಕು. ಹಲವು ಸಾರ್ತಿ ಈ ಶಾರ್ಟ್ ಕಟ್ಸ್ ಇರುತ್ತೆ. ಶಾರ್ಟ್ಕಟ್ಟಲ್ಲಿ ಹೋಗ್ಬಿಟ್ಟು ಪ್ರ ಪ್ರಯತ್ನಪೂರ್ವಕವಾಗಿ ಏನೂ ಇಲ್ಲ, ಶಾರ್ಟ್ಕಟ್ಟಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಬಿಡೋದು. ಅದೆಲ್ಲ ಏನಿದ್ರು ಟೆಂಪ್ರರಿ, ಏನಿದ್ರು ಅದು ತಾತ್ಕಾಲಿಕ. ಹಾಗಾಗಿ ಈ ಒಂದು ಸಡನ್ನಾಗಿ ಬರ್ತಕ್ಕಂಥದ್ದು ಯಾವುದೇ ಇರಲಿ, ಆ ಸದ್ಯಕ್ಕೆ ಇದು ಬಂದ್ಬಿಡ್ತು ಅನ್ನೋದಾದರೆ ಅದು ಶಾಶ್ವತವಾಗಿರೋದಿಲ್ಲ. ಪ್ರಯತ್ನಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಕಷ್ಟಪಟ್ಟು ಏನನ್ನು ಮಾಡಿ ಪಡಿತಾನೋ ಅದು ಶಾಶ್ವತವಾಗಿ ಅವನ ಜೊತೆ ಇರುತ್ತೆ. ಅದು ಖಂಡಿತವಾಗಲೂ ಕೂಡ ಯಾರಿಂದ ಕೂಡ ಅದು ಹೋಗಿ ಕಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು. ಹಾಗೆ ಈ ಪರಮೇಶ್ವರನನ್ನು ಹೋಗಿ ಕೇಳ್ತಾರೆ. ಕೇಳಿದಾಗ ಈ ಥರ ಪರಿಸ್ಥಿತಿ ಇದೆ, ಜಗನ್ಮಾತೆಯನ್ನು ನಾವು ಒಲಿಸ್ಕೋಬೇಕಾಗಿದೆ ಅಂತ ಹೇಳಿ. ಆಗ ಪರಮೇಶ್ವರ ಆಯಿತು ನಾನು ಬರ್ತೇನೆ ಅಂತ ಹೇಳಿ ಅವನು ಈ ದೇವಾನು ದೇವತೆಗಳ ಜೊತೆಯಲ್ಲಿ ಬರ್ತಾನೆ. ನೋಡಿ, ಇಲ್ಲೂ ಕೂಡ ಗುರು ಅನ್ನೋದಕ್ಕೆ ಬಹಳ ಮುಖ್ಯವಾಗಿ ಪರಮೇಶ್ವರನೇ ಗುರುವಾಗಿ ಎಷ್ಟೋ ಯೋಜನೆಗಳಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಹೋಮಕುಂಡವನ್ನು ಮಾಡ್ತಾರಂತೆ. ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಒಂದು ಹೋಮಕುಂಡ, ಆ ಹೋಮಕುಂಡವನ್ನು ತಯಾರು ಮಾಡ್ತಾರೆ. ಈ ಈಶ್ವರನನ್ನೇ ಗುರು ಅಂತ ಹೇಳಿ ಅಲ್ಲಿ ಕೂರಿಸಿ ಇವನ ಒಂದು ಅಧ್ಯಕ್ಷತೆಯಲ್ಲಿ ಅಥವಾ ಇವನ ಒಂದು ಅಧ್ವರ್ಯದಲ್ಲಿ ಈ ಒಂದು ಹೋಮವನ್ನು ಅತ್ಯಂತ ಬಹಳ ಪ ಏನು ಶ್ರದ್ಧಾಭಕ್ತಿಯಿಂದ ತುಂಬ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಹೋಮವನ್ನು ದೇವಿಯನ್ನು ಉದ್ದೇಶಿಸಿ ಮಾಡ್ತಾರಂತೆ. ಇಲ್ಲಿ ಇದ್ದ ಇರ್ತಕ್ಕಂಥ ಪ್ರತಿಯೊಬ್ಬ ದೇವಾನು ದೇವತೆಗಳು ಕೂಡ ಈ ಪರಮೇಶ್ವರನಿಗೆ ಶರಣಾಗ್ಬಿಟ್ಟಿದ್ದಾರೆ. ಹಾಗಾಗಿ ಗುರುವನ್ನು ಮುಂದಿಟ್ಕೊಂಡು ಈ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಗುರು ಬಹಳ ಮುಖ್ಯ ಅಂತ ಹೇಳಿ. ಗುರು ಅವನ ಒಂದು ಏನೋ ಮಾತು, ಅವನು ಹೇಳ್ತಕ್ಕಂತಹ ಒಂದು ವಿಚಾರಗಳು, ಅವನು ತಿಳಿದು ಹೇಳ್ತಕ್ಕಂತಹ ಅನೇಕ ಏನು ಮುಖ್ಯವಾಗಿರ್ತಕ್ಕಂತಹ ಸಮಾಚಾರಗಳನ್ನು ಶಿಷ್ಯರಿಗೆ ಹೇಳಿದಾಗ ಅದನ್ನು ಪಾಲನೆ ಮಾಡಿದಾಗ ಗುರಿ ಮುಟ್ಟೋದಕ್ಕೆ ಸುಲಭ ಆಗ್ಬಿಡುತ್ತೆ. ನಾವು ಮಾತಾಡ್ತಾ ಮಾತಾಡ್ತಾ ಹೇಳ್ತೀವಿ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳಿ. ಹಾಗೆ ಈಶ್ವರನನ್ನೇ ಗುರುವಾಗಿ ಇಟ್ಕೊಂಡು ಈ ಒಂದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಹೋಮವನ್ನು ಆರಂಭ ಮಾಡಿದ್ದಾರೆ. ಏನು ದಗ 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 ಅಂತ ಉರಿತಾ ಇದೆ ಆ ಹೋಮಕುಂಡ. ಹೋಮಗಳು ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ. ಆಗ ಆ ಹೋಮಕ್ಕೆ ಆಹುತಿಗಳನ್ನು ಕೊಡಬೇಕು ಅಂದಾಗ ದೇವಾನು ದೇವತೆಗಳೇ ತಮ್ಮಲ್ಲಿರ್ತಕ್ಕಂತಹ ಉಳಿದಿರ್ತಕ್ಕಂತಹ ಆ ಮಾಂಸವನ್ನೇ ಅದರಲ್ಲಿ ಹಾಕಬೇಕು ಅಂತೇಳಿ ಅವರುಗಳು ಅದರಲ್ಲಿ ಧುಮುಕ್ ಬಿಡ್ತಾರಂತೆ. ಯಾಕಂದರೆ ಅವರುಗಳು ಆ ದೇವಿಯನ್ನು ಒಲಿಸ್ಕೋಬೇಕು, ನಾವು ಈ ಒಂದು ಹೋಮದಲ್ಲಿ ಭಾಗಿಗಳಾಗಿ ಆ ದೇವಿಯನ್ನು ಒಲಿಸ್ಕೋಬೇಕು ಅಂತ ಹೇಳಿ ಹಾಗೆ ತಮ್ಮನ್ನು ತಾವು ಆ ಹೋಮದಲ್ಲಿ ಅರ್ಪಿಸ್ಕೊಂಡ್ಬಿಡ್ತಾರಂತೆ. ಇದಕ್ಕೆ ನಾನು ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಭೌತಿಕವಾಗಿ ಅವರು ಒಳಗಡೆ ಬಿದ್ದರು ಅನ್ನೋದಕ್ಕೆ ಏನು ಸಮಾಚಾರ ಅನ್ನೋದನ್ನು ನಾನು ಈ ಕಡೆ ಇದಕ್ಕೆ ಮುಂದಿನ ಭಾಗದಲ್ಲಿ ಹೇಳ್ತಾ ಹೋಗ್ತೇನೆ. ಎಲ್ಲ ದೇವಾನು ದೇವತೆಗಳೇನು ಮಾಡ್ತಾರೆ, ಆ ದೊಡ್ಡದಾಗಿರ್ತಕ್ಕಂಥ ಅಗ್ನಿ ಕುಂಡದಲ್ಲಿ ಹವಿಸ್ಸಾಗಿ ಬಿದ್ದೋಗ್ತಾರಂತೆ. ಹವಿಸ್ಸುಗಳು ಅಂತಂದರೆ ಹೋಮಕ್ಕೆ ಉಪಯೋಗಿಸಲ್ಪಡ್ತಕ್ಕಂತಹ ದ್ರವ್ಯಗಳು. ಇಂತಹ ಈ ಹವಿಸ್ಸುಗಳಾಗಿ ಈ ದೇವಾನು ದೇವತೆಗಳು ಅದರಲ್ಲಿ ಇಳ್ತಾ ಇಳ್ ಬೀಳ್ತಾರಂತೆ. ಆಗ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಆ ಈ ಒಂದು ಹೋಮದಿಂದ ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿ ಅಂತಂದರೆ ಹೋಮದ ಕೊನೆಯಲ್ಲಿ ಮಾಡ್ತಕ್ಕಂತಹ ಸಂಪೂರ್ಣವಾಗಿ ಒಂದು ಹಣ್ಣು ಹಪ್ಪಳ ಏನೇನಿದೆ ದೊಡ್ಡ ಎಲ್ಲ ಪೂರ್ಣ ವಿಧ ವಿಧವಾಗಿರ್ತಕ್ಕಂತಹ ದ್ರವ್ಯಗಳು, ಹೋಮ ದ್ರವ್ಯಗಳನ್ನು ಸೇರಿಸಿ ಆ ಪೂರ್ಣಾಹುತಿಗೆ ಪೂರ್ತಿಯಾಗಿ ಆ ಜಗದಂಬೆಗೆ ಅರ್ಪಣೆ ಮಾಡ್ತಕ್ಕಂತಹ ಸಂದರ್ಭ. ಇಂತಹ ಒಂದು ಸಂದರ್ಭದಲ್ಲಿ ಆ ಚಿತ್ ಅಗ್ನಿಯಿಂದ, ಆ ಅಗ್ನಿಯಿಂದ ದೊಡ್ಡದಾಗಿರ್ತಕ್ಕಂತಹ ಅಗ್ನಿಯಿಂದ, ಚಿತ್ ಅಗ್ನಿಯಿಂದ ಆ ಜಗನ್ಮಾತೆ ಆವಿರ್ಭವಿಸ್ತಾಳಂತೆ. ಚಿದಗ್ನಿಕುಂಡ ಸಂಭೂತ. ನೋಡಿ, ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ, ಮೂರಾಯಿತು. ನಾಲ್ಕನೇದು ಚಿದಗ್ನಿಕುಂಡ ಸಂಭೂತ ಅಂದರೆ ಚಿತ್ತನ್ನಂತಕ್ಕಂತಹ ಈ ಒಂದು ಅಗ್ನಿಯಿಂದ ಹೊರಬಂದಂತಹ ಜಗನ್ಮಾತೆ ಚಿದಗ್ನಿಕುಂಡ ಸಂಭೂತ. ಯಾವ ಕಾರ್ಯಕ್ಕೋಸ್ಕರವಾಗಿ ಅದಾಮೇಲೆ ಹೇಳ್ತೀನಿ. ಈ ಒಂದು ದೇವಾನು ದೇವತೆಗಳು ಎಲ್ಲರೂ ಸೇರಿ ಅದರಲ್ಲಿ ಆಹುತಿಗಳಾಗಿ ಬಿದ್ದು ಪೂರ್ಣಾಹುತಿಯ ಸಂದರ್ಭದಲ್ಲಿ ಆ ಜಗನ್ಮಾತೆ ಮೇಲ್ ಬರ್ತಾ ಇದ್ದಾಳಂತೆ. ಈ ಜಗನ್ಮಾತೆ ಜೊತೆನಲ್ಲೇನೆ ಹವಿಸ್ಸುಗಳಾಗಿ ಬಿದ್ದಂತಹ ಆ ನಿಶ್ಶಕ್ತರಾಗಿರ್ತಕ್ಕಂತಹ, ಅತ್ಯಂತ ಕುಬ್ಜರಾಗಿರ್ತಕ್ಕಂತಹ, ಅತ್ಯಂತ ಬಹಳ ಏನು ನೋಡೋಕ್ಕೆ ಇದಾಗಿರ್ತಕ್ಕಂತಹ, ಯಾವುದೇ ರೀತಿಯಾಗಿರ್ತಕ್ಕಂಥ ಶಕ್ತಿ ಇಲ್ಲದೆ ಇರತಕ್ಕಂತಹ ಆ ಒಂದು ದೇವಾನುದೇವತೆಗಳು ಹೋಮದ ಕುಂಡದಿಂದ ಬರುವಾಗ ಅತ್ಯಂತ ಶಕ್ತಿಯುತರಾಗಿ ದಷ್ಟಪುಷ್ಟವಾಗಿರ್ತಕ್ಕಂತಹ ಶರೀರವನ್ನು ಹೊಂದಿರತಕ್ಕಂತಹ ಒಂದು ಶರೀರವನ್ನು ಹೊಂದಿ ಆ ಅಗ್ನಿಕುಂಡದಿಂದ ಆ ದೇವಿಯ ಜೊತೆ ಅವರು ಬರ್ತಾ ಇದ್ದಾರಂತೆ.
ಇದರಲ್ಲಿ ಆ ಜಗನ್ಮಾತೆ ಆ ದೇವತೆಗಳನ್ನೆಲ್ಲನೂ ಕರ್ಕೊಂಡು ಬಂದು ಮೇಲಕ್ಕೆ ದಷ್ಟಪುಷ್ಟವಾಗಿ ಅನ್ನೋದಾದರೆ ಇಲ್ಲಿ ನಾವು ಒಂದು ಮುಖ್ಯವಾಗಿ ಹೇಳಬೇಕು. ನಾನು ಈ ಒಂದು ಈ ಕ ಈ ಎಪಿಸೋಡ್ನ ಆರಂಭ ಮಾಡೋ ಮುಂಚೆ ಏನು ಹೇಳಿದೆ, ನಮ್ಮನ್ನು ನಾವು ಅರ್ಪಿಸ್ಕೋಬೇಕು, ನಮ್ಮಲ್ಲಿ ದೈವಿ ಗುಣಗಳನ್ನು ಹೊಂದಿ ನಮ್ಮನ್ನು ನಾವು ಅರ್ಪಿಸ್ಕೋಬೇಕು ಅನ್ನೋ ಮಾತನ್ನು ನಾನು ಹೇಳಿದೆ. ಹಾಗೆ ಈ ಒಂದು ಅದರಲ್ಲಿ ಕೂಡ ಈ ಬಿ ಯಾರಿವನು ಈಗ ಯಾರೋ ಭಂಡಾಸುರ ಅಂದರೆ ಯಾರು, ನಮ್ಮಲ್ಲಿರ್ತಕ್ಕಂಥ ನಾನು, ನನ್ನಿಂದಲೇ, ನಾನೇ ಅಂತ ಹೇಳಿ ಆ ಒಂದು ಅಹಂ, ಅಹಂಕಾರ ಇವುಗಳೆಲ್ಲ ಸೇರಿ ಆ ಒಳಗಿರ್ತಕ್ಕಂಥ ಅಂತಹ ಭಂಡಾಸುರನಿಂದ ಇವ್ರಿಗೇನಾಗಿದ್ದಾರೆ ಅಂತಂದರೆ ಅತ್ಯಂತ ಶಕ್ತಿಹೀನರಾಗ್ಬಿಟ್ಟಿದ್ದಾರೆ. ಯಾರಿಗೆ ನಾನು ನನ್ನ ನನ್ನದು ಅನ್ನುವಂಥ ಅಹಂಕಾರ ಪ್ರಾಪ್ತವಾಗುತ್ತೋ ಅದರ ಹಿಂದೆಯೇ ಪಾ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು, ಹೀಗೆ ಇಂತಹ ಪಾಪಕರ್ಮಗಳು ಸೇರಿಕೊಂಡಾಗ ಏನಾಗುತ್ತೆ, ಅವರು ಅಧೋಗತಿಗೆ ಹೊಂದಿರತಕ್ಕಂತಹ ಒಂದು ಪರಿಸ್ಥಿತಿ. ಹಾಗಾಗಿ ಇಂತಹ ನಾನು, ನನ್ನದು, ನನ್ನಿಂದಲೇ ಅನ್ನುವಂಥ ಅಹಂಕಾರಗಳನ್ನು ಆ ಒಂದು ಚಿತ್ ಅನ್ನುವಂತಹ ಅಗ್ನಿಗೆ ಅವರು ಅರ್ಪಿಸಿಬಿಟ್ರು. ಯಾವಾಗ ಈ ಒಂದು ಶರೀರದಲ್ಲಿದ್ದಂತಹ, ತನ್ನ ಮನಸ್ಸಿನಲ್ಲಿದ್ದಂತಹ, ತಮ್ಮಲ್ಲಿದ್ದಂತಹ ಆ ಒಂದು ಕೆಟ್ಟ ಭಾವನೆಗಳು, ಕೆಟ್ಟತನಗಳು ಯಾವಾಗ ಆ ಚಿತ್ತನ್ನು ಅಗ್ನಿಯಲ್ಲಿ ಅರ್ಪಿಸಿ ಅಲ್ಲಿ ಅದನ್ನೆಲ್ಲ ದಹಿಸಿ ಸಂಪೂರ್ಣವಾಗಿ ಅವರು ಶುಚೀರ್ಭೂತರಾದರು, ಆಗ ಆ ಒಂದು ಕೆಟ್ಟತನವೆಲ್ಲ ಹೋದಾಗ ಅವರು ಉಳಿಯೋದೇನೋ, ನೆಗೆಟಿವ್ ಎನರ್ಜಿ ಹೋದ ತಕ್ಷಣ ಪಾಸಿಟಿವ್ ಎನರ್ಜಿ. ಹಾಗೆ ಈ ಒಂದು ಈ ಒಂದು ಶ ಒಳಗೆ ಕೆಟ್ಟ ಭಾವನೆಗಳು, ಕೆಟ್ಟದೆಲ್ಲ ಯಾವಾಗ ಈಚೆ ಹೊರಟೋಯ್ತೋ ಅವ್ರಿಗೆ ಒಳ್ಳೆಯ ಭಾವನೆಗಳು, ಒಳ್ಳೆಯ ದಷ್ಟಪುಷ್ಟವಾಗಿರ್ತಕ್ಕಂಥ ಶರೀರ ಅಂತಂದರೆ ಅವ್ರಿಗೆಲ್ಲ ಚೆನ್ನಾಗಿರ್ತಕ್ಕಂಥದ್ದು ದೊರಕ್ತು ಅನ್ನೋದಿಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಇಂತಹ ಪ್ರತಿ ಏನೋ ತಮ್ಮನ್ನು ತಾವು ಅರ್ಪಿಸ್ಕೊಂಡ್ರು ಅಂದ್ರೇನು, ಆ ದೇವಿಗೆ ಹೇಳ್ತಾ ಇದ್ದಾರೆ, ಅಮ್ಮ ಎಲ್ಲ ನೀನೇ, ಪ್ರತಿಯೊಂದು ನೀನೇ, ಪ್ರತಿಯೊಂದು ನಿನ್ನಿಂದಾನೇ ತಾಯಿ ಅಂತ ಹೇಳಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರಂತೆ. ಇದನ್ನು ಈ ಒಂದು ವಿಚಾರವನ್ನು ಹೇಳೋದಕ್ಕೋಸ್ಕರವಾಗಿ ಈ ಒಂದು ಕತೆ ಭಂಡಾಸುರ, ಆ ಒಂದು ಒಳಗಡೆ ಇರ್ತಕ್ಕಂಥ ಭಂಡಾಸುರನನ್ನು ಗೆದ್ದು ಬರ್ತಕ್ಕಂತಹ ಒಂದು ವಿಚಾರ. ಹಾಗಾಗಿ ಎಲ್ಲವೂ ಕೂಡ ಜಗನ್ಮಾತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಇದೆಲ್ಲ ಯಾವಾಗ ಬರುತ್ತೆ? ನಮ್ಮಲ್ಲಿರ್ತಕ್ಕಂತಹ ಒಂದು ಋಣ ಋಣಾತ್ಮಕ ಚಿಂತನೆಯನ್ನು ಕಡಿಮೆ ಮಾಡ್ಕೋಬೇಕು, ಧನಾತ್ಮಕ ಚಿಂತನೆ ಜಾಸ್ತಿ ಆಗಬೇಕು ಅನ್ನೋದಾದರೆ ನಾವೇನು ಮಾಡಬೇಕು ಅಂದರೆ ದೀರ್ಘಕಾಲ ದೀರ್ಘಕಾಲ ನಿರಂತರ ಪ್ರಯತ್ನವನ್ನು ಮಾಡಿ ನಮ್ಮ ಮನಸ್ಸು ಯಾವಾಗಲೂ ಕೂಡ ಒಂದು ಒಳ್ಳೆಯ ಭಾವನೆಗಳಲ್ಲಿ ಒಳ್ಳೆಯದನ್ನೇ ಆಲೋಚನೆ ಮಾಡ್ತಾ ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಆಲೋ ತಿಳಿಸ್ತಾ ತಿಳಿಸ್ತಾ ಇರ್ತಕ್ಕಂತಹ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ವಿಚಾರ. ಹಾಗಾಗಿ ಈ ಒಂದು ಸಾಧನೆಯಿಂದ ತಾಯಿಯನ್ನು ನಾವು ಪಡಿಬೋದು ಅಥವಾ ತಾಯಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗ್ಬೋದು ಅನ್ನೋ ವಿಚಾರವನ್ನು ಇದು ಚಿದಗ್ನಿಕುಂಡ ಸಂಭೂತ ಅಂತ ಹೇಳಿ.
ಮುಂದೆ ಮುಂದಿನ ನಾಮ ದೇವಕಾರ್ಯ ಸಮುದ್ಯತ. ಇಲ್ಲಿ ನಾನೀಗ ಹೇಳಿದೆ ಚಿದಗ್ನಿಕುಂಡ ಸಂಭೂತ ಅಂದಾಗ ಈ ಪರಮೇಶ್ವರನನ್ನು ಗುರುವಾಗಿಟ್ಕೊಂಡು ಹೋಮವನ್ನು ಮಾಡಿದ್ರು, ಯೋಜನದಷ್ಟು ದೊಡ್ಡದಾಗಿರ್ತಕ್ಕಂತಹ ಒಂದು ಅಗ್ನಿಕುಂಡವನ್ನು ಮಾಡಿದ್ರು ಅಂತ ಹೇಳಿ. ಯಾವ ಕಾರ್ಯಕ್ಕೋಗಿ ದೇವತೆಗಳು ಅನುಭವಿಸ್ತಿದ್ದಂತಹ ಒಂದು ಕಷ್ಟಗಳಿಂದ ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ, ದೇವತೆಗಳ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಆ ಜಗನ್ಮಾತೆ ಆ ಒಂದು ಚಿತ್ತಗ್ನಿಯಿಂದ ಅವಳು ಆವಿರ್ಭವಿಸಿದ್ಲು. ಯಾವ ಕಾರಣ ನೋಡಿ, ಹಿಂದೆನೂ ಕೂಡ ನಾವು ಅನೇಕ ಸರ್ತಿ ಹೇಳ್ತಾ ಇರ್ತೀವಿ, ಮಹಿಷಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ದೇವಾನು ದೇವತೆಗಳ ಎಲ್ಲ ಶಕ್ತಿಗಳನ್ನು, ಅವ್ರ ಹತ್ರ ಇದ್ದಂಥ ಪದವಿಗಳನ್ನು, ಅವ್ರ ಹತ್ರ ಇದ್ದಂಥ ರಾಜ್ಯಗಳನ್ನು, ಅವರಿಗೆ ಬರ್ತಾ ಇದ್ದಂತಹ ಹವಿಸ್ಸುಗಳನ್ನು, ಬ್ರಾಹ್ಮಣರು, ಋಷಿಗಳು, ಮುನಿಗಳು, ಹೀಗೆ ಅನೇಕ ಜನ ಕೊಡ್ತಾ ಇದ್ದಂತಹ ಹವಿಸ್ಸುಗಳನ್ನು ಅವನು ಅದನ್ನು ಕಬಳಿಸ್ಬಿಟ್ಟು ಇವರಿಗೆ ನಿಶಕ್ತರನ್ನಾಗಿ ಮಾಡಿ ಸಾಮಾನ್ಯ ಮನುಷ್ಯರ ಥರ ಭೂಮಿಯಲ್ಲಿ ಅಲಿಯೋ ಥರ ಮಾಡಿಬಿಟ್ಟಿದ್ದ. ಅಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಆ ದೇವಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿ ಆ ಮಹಿಷಾಸುರನನ್ನು ಸಂಹಾರ ಮಾಡೋ ಹಾಗೆ ಮಾಡಿದ್ರು. ಅದೇ ರೀತಿಯಲ್ಲಿ ನೋಡಿ, ಈ ಶುಂಭ ನಿಶುಂಭರ ಕಥೆನಲ್ಲೂ ಹಾಗೇನೆ. ಈ ಶುಂಭ ನಿಶುಂಭರು ಕೂಡ ಇವರಲ್ಲಿ ಇವ್ರಿಗೆ ದೇವಾನು ದೇವತೆಗಳಿಗೆ ತೊಂದರೆಯನ್ನು ಕೊಟ್ಟ ಆ ಸಂದರ್ಭದಲ್ಲೂ ಕೂಡ ಜಗನ್ಮಾತೆ ಆಗಿರ್ತಕ್ಕಂತಹ ಆ ಕೌಶಿಕಿ ಅಂತ ಹೇಳಿ, ಕೌಶಿಕಿ ಅಂದರೆ ದೇವಿಯ ಕೋ ಏನು ಇದರಿಂದ ಬರ್ತ ಕೋಶದಿಂದ ಉತ್ಪತ್ತಿಯಾದಂತಹ ಆ ಜಗನ್ಮಾತೆ, ಅಂತಹ ಜಗನ್ಮಾತೆ ಸರಸ್ವತಿ ಅದು. ಆ ಸರಸ್ವತಿಯ ರೂಪ ಅದು. ಮಹಿಷಾಸುರನನ್ನು ಕೊಂಡಿದ್ದು ಮಹಾಲಕ್ಷ್ಮಿ ಸ್ವರೂಪ. ಹಾಗಾಗಿ ಈ ಕೌಶಿಕಿ ಅಂತಕ್ಕಂತಹ ಆ ದೇವಿ ಆ ಶುಂಭ ನಿಶುಂಭರ ವಧೆಯನ್ನು ಮಾಡ್ತಾಳೆ. ಅದಕ್ಕಿಂತ ಮುಂಚೆ ಚಂಡಮುಂಡರು, ರಕ್ತ ಬೀಜಾಸುರ, ಹೀಗೆ ಅನೇಕ ಹೀಗೆ ಅನೇಕ ಜನ ರಾಕ್ಷಸರ ಸಂಹಾರ ಆಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಆ ಒಂದು ಸಂದರ್ಭದಲ್ಲಿ ಯಾವಾಗ ಈ ರಾಕ್ಷಸ ಸಂಹಾರಗಳಾಗತ್ತೆ, ಜಗನ್ಮಾತೆ ಆ ರಾಕ್ಷಸ ದೇವಾನ್ ದೇವತೆಗಳಿಗೆ ಒಂದು ವರ ಕೊಟ್ಟಿರ್ತಾಳಂತೆ. ಯಾವ ಸಂದರ್ಭದಲ್ಲಿ ನಿಮಗೆ ತೊಂದರೆಗಳಾಗುತ್ತೋ ಅಂಥ ಸಂದರ್ಭದಲ್ಲಿ ನನ್ನ ನೀವು ನೆನ್ಕೊಳ್ಳಿ, ನಾನು ಬಂದು ನಿಮಗೆ ಸಹಾಯ ಮಾಡ್ತೇನೆ ಅನ್ನೋ ಮಾತನ್ನು ಆ ಜಗನ್ಮಾತೆ ಹೇಳಿದಾಳೆ. ಹಾಗಾಗಿ ಇವರುಗಳಿಗೆ ಅತ್ಯಂತ ಸಂಕಟ ಏರ್ಪಾಡಾಗೋಗಿದೆ. ಯಾರಿಂದ? ಈ ಭಂಡಾಸುರನಿಂದ. ಹಾಗಾಗಿ ಈ ಭಂಡಾಸುರನ ಉಪಟಳವನ್ನು ತಡೀಲಾರದೆ ಆ ಜಗನ್ಮಾತೆಯನ್ನು ಅವರು ಮೊರೆ ಹೋಗಿದ್ದಾರೆ. ಆ ಜಗನ್ಮಾತೆಯ ಮೊರೆ ಹೋಗಿರೋದ್ರಿಂದ ಆಕೆ ಅಗ್ನಿಯಲ್ಲಿ ಆವಿರ್ಭವಿಸಿ ಆ ಭಂಡಾಸುರನನ್ನು ವಧೆ ಮಾಡಿದ್ಲು ಅಂತ ಹೇಳಿ. ಹಾಗಾಗಿ ಈ ದೇವತೆಗಳ ಕಾರ್ಯಕ್ಕೋಸ್ಕರವಾಗಿ ಆ ಜಗನ್ಮಾತೆ ಈ ಉದ್ಭವಿಸಿದ್ಲು ಅಥವಾ ಆವಿರ್ಭವಿಸಿದ್ಲು. ಆದ್ದರಿಂದ ಆ ದೇವಿ ದೇವಕಾರ್ಯ ಸಮುದ್ಯತ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದು ನಾಮಕ್ಕೂ ಕೂಡ ನಾನು ಪ್ರತಿ ಸರ್ತಿ ಹೇಳ್ತಾ ಇದ್ದೀನಿ, ಒಂದೊಂದು ನಾಮದಿಂದ ಇನ್ನೊಂದು ನಾಮಕ್ಕೆ ಹೋಗ್ಬೇಕಾದ್ರೆ ಒಂದಕ್ಕೊಂದಕ್ಕೆ ಕನೆಕ್ಟಿವಿಟಿ, ಆ ಸಂ ಸಂಬಂಧ ಹೇಗೆ ಏರ್ಪಡ್ತಾ ಇದೆ ಅಂತೇಳಿ ಅದ್ಭುತ ರೀ.
ಇದನ್ನು ವಾಗ್ದೇವಿಗಳಲ್ಲದೆ ಬೇರೆ ಯಾರು ಕೂಡ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಈ ಲಲಿತಾ ಸಹಸ್ರನಾಮ. ನಾವು ಈ ಲಲಿತಾ ಸಹಸ್ರನಾಮವನ್ನು ಅಷ್ಟು ಸುಲಭವಾಗಿ ತಗೊಳ್ತಕ್ಕಂಥದ್ದಲ್ಲ. ಆದರೆ ನೋಡಿ, ನಾವು ಪ್ರತಿಯೊಂದು ನಾಮವನ್ನು ಹೇಳ್ತಾ ಇದ್ದಾಗ ಅಲ್ಲಿ ಈ ಬೀಜಾಕ್ಷರಗಳು ಸೇರಿದೆ. ನಾನು ಇಲ್ಲೂ ಹೇಳ್ತಾ ಇದ್ದೀನಿ, ಯಾಕೆಂತಂದರೆ ಇಲ್ಲೇ ಶ್ರೀಮಾತೆ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳುವಾಗ ಅಲ್ಲಿ ಕೂಡ ನಾವು ಬೀಜಾಕ್ಷರಗಳ ಬಗ್ಗೆ ಮಾತಾಡಿದ್ವಿ. ದೇವ ಕಾರ್ಯ ಸಮುದ್ಯತ, ಚಿದಗ್ನಿಕುಂಡ ಸಂಭೂತ, ಇದನ್ನು ಕೂಡ ನಾವು ಸರಿಯಾಗಿ ನಾವು ಅವಲೋಕನ ಮಾಡಿದಾಗ ಇಲ್ಲಿ ಕೂಡ ಬೀಜಾಕ್ಷರಗಳಿದೆ. ಆದರೆ ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಅನೇಕ ಸರ್ತಿ ಬೀಜಾಕ್ಷರಗಳನ್ನು ಹೇಳೋದಾಗಲಿ ಅಥವಾ ಹೇಳಿಸ್ಕೋಬೇಕು ಅಂತಂದರೆ ಒಳ್ಳೆಯ ಗುರುಗಳಿಂದ ಅದನ್ನು ಏನು ಆಶೀರ್ವಾದ ಮಾಡಿ ಆಶೀರ್ವಾದ ತೆ ತೆಗೋಬೇಕಾಗತ್ತೆ. ಹಾಗಾಗಿ ಆ ಗುರುವಿನ ಉಪದೇಶ ಲಭ್ಯವಿಲ್ಲದೆ ಇರೋದ್ರಿಂದ ಅನೇಕ ಸಾರಿ ನಾವೇನು ಮಾಡ್ತೀವಿ, ನಮಗೆ ಲಲಿತಾ ಸಹಸ್ರನಾಮವನ್ನು ಓದಬೇಕು ಅಂದರೆ ಆ ಲಲಿತಾ ಸಹಸ್ರನಾಮದಲ್ಲಿರ್ತಕ್ಕಂಥ ಒಂದು ನಾಮವನ್ನು ಸುಲಭದಲ್ಲಿ ಓದ್ಬಿಟ್ರೆ ಸಾಕು, ಆ ಬೀಜಾಕ್ಷರಗಳ ಶಕ್ತಿ ಅದರಲ್ಲಿ ಅಂತರ್ಗತವಾಗ್ಬಿಟ್ಟಿರುತ್ತೆ. ಯಾವಾಗ ಈ ಬೀಜಾಕ್ಷರಗಳು ಅಂತರ್ಗತವಾಗ್ಬಿಟ್ಟಿದೆಯೋ ನಮಗೆ ದೇವಕಾರ್ಯ ಸಮುದ್ಯತ ಅಂತಾನೋ ಅಥವಾ ಈ ಒಂದು ಚಿದಗ್ನಿಕುಂಡ ಸಂಭೂತ ಅಂತಾನೋ, ಹೀಗೆ ನಾಮಗಳನ್ನ ಹೇಳ್ತಾ ಹೋದರೆ ಆಟೋಮೆಟಿಕ್ಕಾಗಿ ನಾವು ಆ ಒಂದು ನಾಮಗಳನ್ನು ಅಥವಾ ಬೀಜಾಕ್ಷರಗಳನ್ನು ಹೇಳ್ದಂಗಾಗತ್ತೆ, ಅದರ ಪುಣ್ಯ ನಮಗೆ ಲಭಿಸುತ್ತೆ. ದೇವರು ಎಷ್ಟು ಸ ಇದು ದಯಾಮಯಾರಿ. ಹಾಗಾಗಿ ದೇವಕಾರ್ಯಕ್ಕೋಸ್ಕರವಾಗಿ ಈ ಒಂದು ಜಗನ್ಮಾತೆ ಆ ಇವು ಆವಿರ್ಭವಿಸಿದ್ಲು ಅನ್ನೋದೇ ಈ ದೇವಕಾರ್ಯ ಸಮುದ್ಯತ ಅಂತ ಹೇಳಿ. ಇಲ್ಲಿ ದೇವ ಅಂತಂತಂದರೆ ಶಿವ ಅಂತ ಹೇಳಿ, ದೇವ ಶಿವ, ದೇವಾ ಅಂದರೆ ದೇವತೆಗಳು, ಅಂದರೆ ಶಿವನಿನ್ ಶಿವನ ಕಾರ್ಯಕ್ಕಾಗಿ ಶಿ ಸೃಷ್ಟಿ ಸ್ಥಿತಿ ಲಯಕ್ಕೋಸ್ಕರವಾಗಿ ಆ ಜಗನ್ಮಾತೆ ಆವಿರ್ಭವಿಸಿದ್ಲು. ಅದಕ್ಕೆ ಕಾರಣ ಯಾರು? ಈಶ್ವರ ಗುರುವಾಗಿ ಕೂತು ಆ ಜಗನ್ಮಾತೆಯನ್ನು ಆ ದೇವಕ ದೇವತಾ ಕಾರ್ಯಕ್ಕೋಸ್ಕರವಾಗಿ ಅವಳನ್ನು ಕರೆಸಿದ್ದಾನೆ ಅಂಥೇಳಿ. ಎಷ್ಟು ಅದ್ಭುತವಾಗಿದೆ ರೀ ಒಂದು ಇದು ನೋಡಿ. ಮುಂದೆ ಉದ್ಯದ್ಭಾನು ಸಹಸ್ರಾಭ. ನೋಡಿ, ಉದ್ಯದ್ಭಾನು ಸಹಸ್ರಾಭ ಅಂದರೆ ಭಾನು ಅಂದ್ರೇನು? ಸೂರ್ಯ. ಚಿದಗ್ನಿಯಲ್ಲಿ ಆ ದೇವಿ ಹೇಗೆ ಬಂದ್ಲು ಅನ್ನೋದನ್ನು ಇಲ್ಲಿ ಬಹಳ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಅವಾಗ ಅವಳು ಅಮ್ಮನವರು ಆ ಚಿದಗ್ನಿಯಿಂದ ಮೇಲಕ್ಕೆ ಬರ್ತಾ ಇದ್ದಾಳೆ ಅಂದರೆ ಯಾವ ರೀತಿ ಕಾಣಿಸಿದ್ಲು ಅಂತ, ಏನೋ ಅಮ್ಮನವ್ರ ಥರ ಕಾಣಿಸ್ತಿದ್ಲ, ಏನು ಸಮಾಚಾರ ಅನ್ನೋದನ್ನು ನಾವೀಗ ತಿಳ್ಕೊತಾ ಹೋಗೋಣ. ಚಿದಗ್ನಿಯಿಂದ ತಾಯಿ ಮೊದಲಿಗೆ ಒಂದು ಸಣ್ಣದಾಗಿರ್ತಕ್ಕಂತಹ ಒಂದು ಜ್ಯೋತಿಯ ರೂಪದಲ್ಲಿ ಕಾಣಿಸ್ಕೋತಾಳಂತೆ.
ಆ ಜ್ಯೋತಿ ನಿಧಾನವಾಗಿ ಮೇಲ್ಗಡೆ ಬರ್ತಾ ಇದೆ. ಮೊದಲು ಸಣ್ಣ ದೀಪವಾಗಿ ಕಾಣಿಸ್ತಾ ಇದೆ, ಒಂದು ಜ್ಯೋತಿ ರೂಪದಲ್ಲಿ ಕಾಣಿಸಿ ನಿಧಾನವಾಗಿ ಆ ಚಿದಗ್ನಿಂದ ಜಗನ್ಮಾತೆ ಆವಿರ್ಭವಿಸ್ತಾ ಇದ್ದಾಳೆ. ಹಾಗೆ ಮುಂದೆ ಆ ಒಂದು ಜ್ಯೋತಿ ದೊಡ್ಡದಾಗ್ತಾ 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 ಅದರ ಪ್ರಭೆ ಹೇಗಿತ್ತು ಅಂತಂತಂದರೆ, ಕೋಟಿ ಸೂರ್ಯರು ಒಟ್ಟಿಗೆ ಕಾಣಿಸ್ಬಿಟ್ರೆ ಹೇಗಿರುತ್ತೋ ಹಾಗಿತ್ತಂತೆ. ಸುಮ್ಮನೆ ನಾವು ಆಲೋಚನೆ ಮಾಡೋಣ, ಯಾರಾದರೂ ಒಬ್ಬರು ಈ ವೆಲ್ಡಿಂಗ್ ಮಿಷನ್ನ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಆ ಬರ್ತಕ್ಕಂಥ ಆ ಬೆಳಕಿಗೆ ತಡಿಲಾರ್ದೆ ಆ ಒಂದು ಪಾ ಇದು ಒಂದು ಇದನ್ನು ಇಟ್ಕೊಂಡಿರ್ತಾರೆ, ಒಂದು ಇನ್ಸ್ಟ್ರೂಮೆಂಟ್ ಆ ಗ್ಲಾಸ್ ಇಟ್ಕೊಂಡು ಅದರಲ್ಲಿ ಅವರು ಕೆಲಸ ಮಾಡ್ತಿರ್ತಾರೆ. ಯಾಕೆಂದರೆ ಆ ಬೆಳಕಿನ ತೀಕ್ಷ್ಣತೆ ಅಷ್ಟು ಜೋರಾಗಿರುತ್ತೆ, ಕಣ್ಣಿಗೆ ಅದು ಒಳ್ಳೆಯದಲ್ಲ ಅಂತ ಹೇಳಿ. ಹಾಗೆ ಆ ಒಂದು ಸಣ್ಣದಾಗಿರ್ತಕ್ಕಂತಹ ಆ ಒಂದು ವೆಲ್ಡಿಂಗ್ ಮಿಷನ್ನ ಒಂದು ದೀಪನೇ ಅಷ್ಟು ಕಣ್ಣಿಗೆ ಇದಾಗುತ್ತೆ ಅನ್ನೋದಾದರೆ, ಹಾಗಂತ ಅದು ಚಿಟಿ ಚಿಟಿ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಕಣ್ಣು ಮುಚ್ಕೊಂಡ್ಬಿಡ್ತೀವಿ. ಅಥವಾ ಇದ್ದಕ್ಕಿದ್ದಂಗೆ ಕತ್ತಲಲ್ಲಿ ಕರೆಂಟೇ ಇಲ್ಲ ಅಂದಾಗ, ಕರೆಂಟ್ ಇಲ್ಲದೆ ಇರೋ ಸಂದರ್ಭದಲ್ಲಿ ಪಟ್ಟಂತ ಜೋ ತುಂಬ ದೊಡ್ಡ ಬೆಳಕು ಬಂದುಬಿಟ್ರೆ ಕಣ್ಣು ಮುಚ್ಕೊಂಡ್ಬಿಡ್ತೀವಿ. ಹಾಗೆ ಆ ಸೂರ್ಯನನ್ನು ಕೂಡ ಇರ್ತಕ್ಕಂಥ ಒಬ್ಬ ಸೂರ್ಯನನ್ನೇ ನಾವು ತೇ ಹಾಗೇ ಒಂದೇ ಸಮ ನೋಡ್ತಾ ಇದ್ದು ಪಕ್ಕದಲ್ಲಿ ತಿರುಗಿದ್ರೆ ನಮಗೆ ಕಣ್ಣು ಕಾಣೋದಿಲ್ಲ. ಹಾಗೆ ಈ ಒಂದು ಕೋಟಿ ಸೂರ್ಯ ಪ್ರಭೆಯನ್ನು ಹೊಂದಿರತಕ್ಕಂತಹ ಆ ಒಂದು ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂತಹ ಆ ಒಂದು ಬೆಳಕನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ ಆವಿರ್ಭವಿಸ್ತಿದ್ದಾಳೆ ಅಂದರೆ ಆ ಒಂದು ಶಕ್ತಿ ಎಷ್ಟಿರಬೇಕು. ಹಾಗಾಗಿ ಈ ದೇವಾನು ದೇವತೆಗಳಿಗೆ ಅದು ಸ್ವಲ್ಪ ತಡ್ಕೊಳಕ್ಕಾಗ್ಲಿಲ್ವಂತೆ. ಅತ್ಯಂತ ಪ್ರಕಾಶಮಾನವಾಗಿರ್ತಕ್ಕಂತಹ ಆ ಒಂದು ಬೆಳಕು ಅಷ್ಟು ಪ್ರಕಾಶಮಾನವಾಗಿ ಆ ಜಗನ್ಮಾತೆ ಆ ಒಂದು ಅಗ್ನಿಕುಂಡದಿಂದ ಕಾಣಿಸ್ಕೊತಾ ಇದ್ದಾಳಂತೆ. ಆಮೇಲೆ ಇದರಲ್ಲಿ ಏನಾಗಿದೆ ಅಂತಂತಂದರೆ ನೋಡಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಇಡೀ ಅಖಿಲಾಂಡ ಕೋಟಿಯನ್ನೇ ಅವಳು ಬೆಳಗಿಸ್ತಾ ಇರ್ತಕ್ಕಂಥವಳು. ಇರೋ ಒಬ್ಬ ಸೂರ್ಯ ಇಡೀ ಒಂದು ಸೌರಮಂಡಲ, ಆ ಇಡೀ ಸೌರ ಸೌರಮಂಡಲಕ್ಕೆ ಬೆಳಕನ್ನು ಕೊಟ್ಟು ಆ ಸೌರಮಂಡಲಕ್ಕೇನೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂತಹ ಒಂದು ಸೂರ್ಯ. ಹಾಗೆ ಅವನು ಎಷ್ಟು ಪ್ರಖರವಾಗಿದ್ದಾನೆ, ಎಷ್ಟು ಬಿಸಿಯಾಗಿದ್ದಾನೆ, ಎಷ್ಟು ವಿಚಾರ ಇದೆ ಅದ್ರ ಬಗ್ಗೆ ಅಂಥೇಳಿ. ಆದರೆ ಅಖಿಲಾಂಡ ಕೋಟಿಗೇನೆ ಆಕೆ ಬೆಳಕನ್ನು ಕೊಡ್ತಕ್ಕಂಥವಳು. ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಅವಳು ಬೆಳಕನ್ನು ಕೊಡ್ತಕ್ಕಂಥವಳು. ಹಾಗಾಗಿ ಆ ತಾಯಿ ತನ್ನ ಶಕ್ತಿ, ಆ ಪ್ರಕಾಶವನ್ನು ಅನುಗ್ರಹಿಸ್ತಾ ಅಲ್ಲಿ ಅವಳು ಆವಿರ್ಭವಿಸ್ತಾ ಇದ್ದಾಳಂತೆ.
ಅವಳ ತೇಜಸ್ಸನ್ನು ಊಹಿಸ್ಕೊಳ್ಳೋಕೆ ಕೂಡ ಆಗ್ತಾ ಇಲ್ಲ. ಎಲ್ಲಿ ಸಾಧ್ಯ ರೀ? ಯಾರಿಗೆ ಯಾವುದಕ್ಕೆ ಅದನ್ನು ಊಹಿಸ್ಕೊಳ್ಳೋಕ್ಕೆ ಅಥವಾ ನಾವು ಉಪಮೇಯ ಅಥವಾ ಉಪಮೇಯ ಮಾಡೋಕ್ಕಾಗತ್ತೆ? ಇದು ಇದು ಹೀಗಿದೆ, ಇದರದ್ದು ಹೀ ಇದಕ್ಕೆ ಇದು ಈ ಥರ ಇದೆ ಅಂತ ಯಾರಿಗೆ ಹೇಳೋಕ್ಕಾಗತ್ತೆ? ಹೆಂಗೆ ಹೇಳೋಕ್ಕಾಗತ್ತೆ? ಯಾಕೆಂದರೆ ಅದೇ ಅದಕ್ಕಿಂತ ಮುನ್ ಮಿಂಚಿಂದ ಯಾವುದೂ ಇಲ್ಲ, ಅಥವಾ ಅದಕ್ಕೆ ಪ್ಯಾರಲಲ್ ಆಗಿರ್ತಕ್ಕಂಥದ್ದು, ಅದಕ್ಕೆ ಸಮವಾಗಿರ್ತಕ್ಕಂಥದ್ದು, ಅದಕ್ಕೊಂದು ಉಪಮೆ ಕೊಡೋಣ ಅಂತ ಅಂದರೆ ಅದಕ್ಕೆ ಸಾಧ್ಯ ಇಲ್ಲ. ಯಾವುದಕ್ಕೂ ಕೂಡ ಹೋಲಿಕೆನೇ ಆಗದೇ ಇರತಕ್ಕಂತಹ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ತೇಜಸ್ಸನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ ಅಲ್ಲಿ ಆವಿರ್ಭವಿಸ್ತಾಳಂತೆ. ಆ ಒಂದು ಅವಿ ಆವಿರ್ಭವಿಸಿರ್ತಕ್ಕಂತಹ ಬಣ್ಣ ಯಾವುದಿತ್ತು ಅಂದರೆ ರಕ್ತವರ್ಣ, ಕೆಂಪು ಬಣ್ಣವನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ. ಈಗ ಆ ಒಂದು ಚಿದಗ್ನಿಯಿಂದ ಆ ಮಾತೆ ಉದ್ಭವಿಸಿದಾಳೆ. ಅತ್ಯಂತ ಪ್ರಖರವಾಗಿರ್ತಕ್ಕಂತಹ ಕೋಟಿ ಸೂರ್ಯ ಪ್ರಭೆಯನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ ಎಲ್ಲರ ಕಣ್ಣಿಗೂ ಕೂಡ ಬಹಳ ಕಷ್ಟವಾಗಿರಬೇಕು ನೋಡೋದಕ್ಕೆ, ಅಷ್ಟು ಪ್ರಖರವಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ವಿ. ಅಲ್ಲಿಂದ ಮುಂದಕ್ಕೆ ಈ ಜಗನ್ಮಾತೆ ಆವಿರ್ಭವಿಸಿರ್ತಕ್ಕಂಥವಳು ಇನ್ನು ಯಾವ ರೀತಿ ಅವಳ ಒಂದು ಇದು ಹೇಗಿತ್ತು, ಶರೀರ ಹೇಗಿತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಚತುರ್ಬಾಹು ಸಮನ್ವಿತ. ಚತುರ್ಬಾಹು, ಬಾಹು ಅಂದ್ರೇನು? ಕೈಗಳು. ಚತುರ್ಬಾಹು ಸಮನ್ವಿತ, ನಾಲ್ಕು ಕೈಗಳನ್ನು ಹೊಂದಿದಾಳಂತೆ ಆ ಜಗನ್ಮಾತೆ. ಆ ಚಿದಗ್ನಿಕುಂಡದಿಂದ ಎದ್ದಂತಹ ಅತ್ಯಂತ ಏನು ಪ್ರಖರವಾಗಿರ್ತಕ್ಕಂತಹ ಶಕ್ತಿ, ಬೆಳಕನ್ನು ಹೊಂದಿರತಕ್ಕಂತಹ, ಕೋಟಿ ಸೂರ್ಯ ಪ್ರಭೆಯನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ ನಾಲ್ಕು ಬಾಹುಗಳನ್ನು ಹೊಂದಿದಾಳಂತೆ. ಆ ರಕ್ತ ವರ್ಣದ ಒಂದು ಏನು ಆ ಬೆಳಕನ್ನು ಕೊಡ್ತಾ. ನಾಲ್ಕು ಬಾಹುಗಳು ಯಾವುದು ಅಂತಂದಾಗ ನೋಡಿ, ಇಲ್ಲಿ ನಾವು ಕೆಳಗಡೆ ಈ ಶ್ರೀಚಕ್ರವನ್ನು ನಾವು ಗಮನಿಸಬೇಕು. ಕೆಳಗಡೆ ಅದು ಒಂದು ಸ್ಕ್ವಯರ್, ಚತುರ್ಬಾಹುಗಳು, ನಾಲ್ಕು ಬಾಹುಗಳಿರುತ್ತೆ. ಹಾಗೆ ಈ ಚತ್ ರೇಖಾಗಣಿತದಲ್ಲೂ ಕೂಡ ಒಂದು ಬಾಹುಗಳಿದ್ದಾಗೆ ತ್ರೈ ಶ್ರೀಚಕ್ರದಲ್ಲಿ ತ್ರೈಲೋಕ್ಯ ಮೋಹನ ಚಕ್ರ ಅಂತ ಹೇಳಿ ಅಲ್ಲಿ ಮೂರು ಭಾಗಗಳು, ಅದರಲ್ಲಿ ಈ ಒಂದು ಬಾಹುಗಳು ನಾಲ್ಕು ಭಾಗಗಳು. ಹಾಗಾಗಿ ಈ ನಾಲ್ಕು ಭಾಗಗಳು ಅಂತ ಎಲ್ಲಿ ನಾವು ಶ್ರೀಚಕ್ರದಲ್ಲಿ ಹೇಳ್ತೀವೋ ಇಲ್ಲಿ ಚತುರ್ಬಾಹುಗಳು, ನಾಲ್ಕು ಬಾಹುಗಳನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ ಆವಿರ್ಭವಿಸಿದಾಳಂತೆ. ಮುಂದೆ ಆ ಒಂದು ನಾಲ್ಕು ಬಾಹುಗಳು ಏನು, ಆ ಬಾಹುಗಳಲ್ಲಿ ಇಟ್ಕೊಂಡಿರ್ತಕ್ಕಂತಹ ಆಯುಧಗಳೇನು ಅದರ ಶಕ್ತಿ ಏನು, ಯಾತಕ್ಕೋಸ್ಕರ ಆ ಆಯುಧಗಳನ್ನು ಇಟ್ಕೊಂಡಿದ್ದಾಳೆ ಅನ್ನೋ ಸಮಾಚಾರವನ್ನು ನಾವು ಮುಂದಿನ ಭಾಗದಲ್ಲಿ ಹೇಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಭಾಗವನ್ನು ಎಲ್ಲರೂ ಸ ಕೇಳಿ, ಎಲ್ರಿಗೂ ಕೂಡ ನಿಮ್ಮ ಸ್ನೇಹಿತರು, ಬಂಧು ಬಂಧು ಬಳಗ ಎಲ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ಅವರು ಕೂಡ ಈ ಜಗನ್ಮಾತೆಯ ಲೀಲೆಯನ್ನು ಕೇಳಲಿ, ಅವರು ಕೂಡ ಅಮ್ಮ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಲಿ ಅಂತ ನಾನು ಸವಿನೀಯವಾಗಿ ತಮಗೆಲ್ಲರಿಗೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.